ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ಮತ್ತೊಮ್ಮೆ ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ತುಂಬ ಈಸಿಯಾಗಿರುವಂತಹ ಒಂದು ರೆಸಿಪಿ. ಮನೆಯಲ್ಲಿ ತರಕಾರಿ ಎಲ್ಲ ಇಲ್ದಿದ್ದಾಗ ಏನಪ್ಪ ಸಾಂಬಾರು ಮಾಡೋದು ಅಂತ ಮೈಂಡಲ್ಲಿ ಹಿಂಗೆ ಯೋಚನೆ ಮಾಡ್ತಾ ಕೂತಿದ್ರೆ, ಮಿತ್ಲಲ್ಲಿ ಪಪ್ಪಾಯಿ ಗಿಡನೋ ಮರನೋ ಅದರಲ್ಲಿ ಪಪ್ಪಾಯಿ ಬೆಳೆ ಆಗಿದ್ರೆ ಆ ಪಪ್ಪಾಯಿಂದ ಒಂದು ಸಾಂಬಾರನ್ನ ಮಾಡೋದು ಹೇಗೆ ಅನ್ನೋ ಒಂದು ರೆಸಿಪಿ. ನೋಡೋಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇಲ್ಲಿ ನಾನು 2 ಪಪ್ಪಾಯನ್ನ ತಗೊಂಡಿದ್ದೀನಿ. ಈ ಪಪ್ಪಾಯಿದು ಸಿಪ್ಪೆನೆಲ್ಲ ಚೆನ್ನಾಗಿ ತೆಗಿಬೇಕು. ನೀವು ಎರಡಾದ್ರೂ ತಗೋಬೋದು, ಒಂದಾದ್ರೂ ತಗೋಬೋದು, ಅದು ನಿಮ್ಮ ಇಷ್ಟ. ನಾನಿಲ್ಲಿ 2 ಪಪ್ಪಾಯನ್ನ ತಗೊಂಡಿದ್ದೀನಿ. ಹೀಗೆ ನೀಟಾಗಿ ಇದರದ ಸಿಪ್ಪೆಯನ್ನೆಲ್ಲ ಬಿಡಿಸ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಈಗ ಸಿಪ್ಪೆ ಎಲ್ಲ ಬಿಡಿಸಿ ಇದನ್ನ ತೊಳೆದು ಇಲ್ಲಿ ಇಟ್ಟಿದ್ದೀನಿ. ಈಗ ಇದನ್ನ ಹೋಳುಗಳಾಗಿ ಮಾಡ್ಕೋಬೇಕು. ಅದ್ರ ಒಳಗಡೆ ಬೀಜಗಳೆಲ್ಲ ಇರುತ್ತೆ, ಆ ಬೀಜನೆಲ್ಲ ತೆಗೆದು ಈ ತರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಈ ತರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ ನಂತರ ಇದನ್ನ ಒಂದೆರಡು ಮೂರು ಸಲ ತೊಳೆದು ಸ್ವಲ್ಪ ಹೊತ್ತು ಒಂದ್ 5 ರಿಂದ 10 ನಿಮಿಷ ನೀರಲ್ಲಿ ಹಾಗೆ ನೆನೆ ಹಾಕಿ ಬಿಟ್ಬಿಡಿ. ನೋಡಿದ್ರಲ್ಲ, ಈ ತರ ನೀರಾಕಿ ಚೆನ್ನಾಗಿ ತೊಳೆದು ಒಂದ್ 5 ನಿಮಿಷ ಅದನ್ನ ಬಿಡಬೇಕು. ಅದಾಗಿದ ನಂತರ ಅದ್ 5 ನಿಮಿಷ ಅಲ್ಲಿರ್ಲಿ. ಈಗ ಇದು ಬೇಳೆ ಜೊತೆನೆ ಮಾಡ್ಬೇಕು. ಇದು ಬೇಳೆ ಹಾಕಿ ಮಾಡಿದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಈಗ ನಾನು ಕುಕ್ಕರ್ ತಗೊಂಡು ಅದಕ್ಕೆ 1 ಕಪ್ನಷ್ಟು ಬೇಳೆಯನ್ನ ಹಾಕೋತಾ ಇದ್ದೀನಿ. ಬೇಳೆಯನ್ನ ಚೆನ್ನಾಗಿ 2 ರಿಂದ 3 ಸಲ ತೊಳೆದು ಆ ಬೇಳೆಗೆ ಈರುಳ್ಳಿ, ಒಂದು ಮೀಡಿಯಂ ಸೈಜಿನ ಈರುಳ್ಳಿ, 2 ಮೀಡಿಯಂ ಸೈಜಿನ ಟೊಮೆಟೊ, ಒಂದು 5 ರಿಂದ 6 ಎಸಳು ಬೆಳ್ಳುಳ್ಳಿ, 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಚಿಟಿಕೆಯಷ್ಟು ಅರಿಶಿಣ, ಇವಿಷ್ಟನ್ನು ಹಾಕಿ ನೀರನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿ ಬೇಳೆಯನ್ನ ಮೊದಲೇ ಬೇಯಿಸ್ಕೊತಾ ಇದ್ದೀನಿ. ಬೇಳೆ ಜೊತೆನೆ ಪಪ್ಪಾಯಿ ಹಾಕಿದ್ರೆ ಪಪ್ಪಾಯಿ ಫುಲ್ ಕರ್ಗೋಗುತ್ತೆ. ಆ ಕಾರಣಕ್ಕೆ ಬೇಳೆನ ಮೊದಲೇ ಬೇಯಿಸ್ಕೊತಾ ಇದ್ದೀನಿ. ಒಂದ್ 3 ವಿಷಲ್ ಬಂದ್ರೆ ಸಾಕು, ಬೇಳೆ ಬೇಯುತ್ತೆ. ಈಗ ಇಲ್ಲಿ ಬೇಳೆ ಬೆಂದಿದೆ, ನೋಡಿದ್ರಲ್ಲ, ಲಿಡ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಬೆಂದಿದೆ. ಈಗ ಇನ್ನೊಂದೆರಡು ವಿಷಲ್ ಬರೆಸ್ತೀವಲ್ವಾ papaya ಹಾಕಿ, ಸೊ ಪರ್ಫೆಕ್ಟ್ ಆಗಿ ಬೇಯ್ಕೊಳ್ಳುತ್ತೆ. ಓಕೆ, ಈಗ ವಾಶ್ ಮಾಡಿದ್ದ papaya ಪೀಸ್ಗಳನ್ನ ಈ ಬೇಳೆಗೆ ಸೇರಿಸುವ ಸಮಯ. ಚೆನ್ನಾಗಿ ನೀರೆಲ್ಲ ಸೋಸಿ ಅದಕ್ಕೆ ಹಾಕೊಳ್ಳಿ. ನೋಡಿದ್ರಲ್ಲ, ನಿಜವಾಗ್ಲೂ ತುಂಬಾ ಚೆನ್ನಾಗಿರುವಂತಹ ಸಾಂಬಾರಿದು. ಈಗ ನಾನು ಇದಕ್ಕೆ ಪೌಡರ್ಗಳನ್ನ ಸೇರಿಸ್ತಾ ಇದ್ದೀನಿ, ಅಂದ್ರೆ ಮಸಾಲೆ ಪೌಡರು. ಮೊದಲಿಗೆ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಹಾಕ್ತೆ, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹಾಕಿದ್ದೀನಿ, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಇದು ಕಾಶ್ಮೀರಿ ಚಿಲ್ಲಿ ಪೌಡರು. ಇದು ಆಪ್ಷನಲ್, ಬೇಕಿದ್ರೆ ಹಾಕಿ, ಇಲ್ಲ ಅಂದ್ರೆ ಬೇಡ. 1/4 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಪುಡಿಯನ್ನು ಹಾಕಿದೆ. ಈಗ ನಾರ್ಮಲ್ ಅಚ್ಕಾರದ ಪುಡಿಯನ್ನು ಕೂಡ ಹಾಕಿದೆ. ಇವಿಷ್ಟು ಹಾಕಿ ಉಪ್ಪನ್ನು ಕೂಡ ಹಾಕಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಷಲ್ ಬರೆಸ್ಕೊಳ್ಳಿ.
ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಮಸಾಲೆ ಪುಡಿಗಳು ಗಂಟು ಗಂಟಿರುತ್ತೆ. ಆ ಕಾರಣಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡ್ಕೊಳ್ಳಿ. ಉಪ್ಪು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಲಿಡ್ ಕ್ಲೋಸ್ ಮಾಡಿ ಬೇಯಕ್ಕಿಟ್ಟಿದ್ದೀನಿ. ಈಗ ಇದಕ್ಕೆ ರುಬ್ಕೋಬೇಕು. ತುರಿದ ತೆಂಗಿನಕಾಯಿನ ಹಾಕೊಂಡಿದ್ದೀನಿ. ಒಂದು ಚಿಕ್ಕ ಪೀಸ್ ಈರುಳ್ಳಿ, ಒಂದು ಚಿಕ್ಕ ಟೊಮೆಟೊ, 2 ಎಸಳು ಬೆಳ್ಳುಳ್ಳಿಯನ್ನು ಕೂಡ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೋತಾ ಇದ್ದೀನಿ. ಅಷ್ಟರಲ್ಲಿ papaya ಬೆಂದಿದೆ. ಬೆಂತು ನೋಡಿ, ನಾನು 2 ವಿಷಲ್ ಬರೆಸ್ಕೊಂಡಿದ್ದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಇದಕ್ಕೆ ರುಬ್ಬಿಟ್ಟಂತಹ ತೆಂಗಿನಕಾಯಿಯನ್ನ ಸೇರಿಸುವ ಸಮಯ. ಇವಾಗ ಅದನ್ನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಮಿಕ್ಸಿ ತೊಳೆದು ಒಂದು ಸ್ವಲ್ಪ ನೀರಿರೋದನ್ನು ಕೂಡ ಅದಕ್ಕೆ ಹಾಕೊಂಡಿದ್ದೀನಿ. ನೋಡಿದ್ರಲ್ಲ, ಈಗ ಇದು ಚೆನ್ನಾಗಿ ಕುದಿ ಬರಬೇಕು. ಅಂದ್ರೆ ಆ ಮಸಾಲೆದ ಹಸಿ ಸ್ಮೆಲ್ಲೆಲ್ಲ ಹೋಗಿ ಈ ತೆಂಗಿನಕಾಯಿ ಎಲ್ಲ ಹಾಕಿರೋದೆಲ್ಲ ಇದು ಚೆನ್ನಾಗಿ ಕುದಿ ಬರಬೇಕು. ನೀವು ಬೇಕಿದ್ರೆ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಾಂಬಾರ್ ಪುಡಿ, ಅಂದ್ರೆ ನೀವು ಮನೆಯಲ್ಲೆಲ್ಲ ತಯಾರಿಸಿಟ್ಟಿರ್ತೀರಲ್ಲ ಆ ಸಾಂಬಾರ್ ಪುಡಿನ ಸೇರಿಸ್ಕೋಬಹುದು. ನಾನು ಇಲ್ಲಿ ಸೇರಿಸಿಲ್ಲ. ಓಕೆ, ಸಾಂಬಾರಿಗೆ ರೆಡಿ ಆಯ್ತು. ಇವಾಗ ಅದಕ್ಕೊಂದು ಒಗ್ಗರಣೆ ಬೇಕು. ಅದಕ್ಕೆ ನಾನು ಬಾಣಲೆ ಇಟ್ಟು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನು ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವನ್ನು ಹಾಕಿದ್ದೀನಿ. ಒಂದು ಚಿಕ್ಕ ಈರುಳ್ಳಿಯನ್ನು ಕೂಡ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಅಂದ್ರೆ ಬ್ರೌನ್ ಕಲರ್ ಬರಬೇಕು, ಕೆಂಬಣ್ಣ ಬರೋವರೆಗೂ ಈರುಳ್ಳಿ ಫ್ರೈ ಆಗಬೇಕು. ಹಾಗಿದ್ರೇ ಒಗ್ಗರಣೆಗೆ ಒಂದು ಟೇಸ್ಟ್ ಬರೋದು. ಒಗ್ಗರಣೆ ತುಂಬಾ ಟೇಸ್ಟ್ ಆಗಿರ್ಬೇಕು ಅಂದ್ರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕು. ನೋಡಿದ್ರಲ್ಲ, ಈಗ ಈರುಳ್ಳಿ ಫ್ರೈ ಆಗಿದೆ. ನಾನೀಗ ಕುಕ್ಕರಲ್ಲಿರುವಂತಹ ಸಾಂಬಾರನ್ನ ಈಗ ಈ ಬಾಣಲಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಷ್ಟೇ ಕೆಲಸ. ಸಿಂಪಲ್ ಆಗಿರೋ papaya curry ರೆಡಿ. ಇದು ನಮ್ಮ ಮಲೆನಾಡ್ ಕಡೆ ಮತ್ತೆ ನಮ್ಮ ಕೊಡಗಿನ ಕಡೆ ಮಲ್ಬಾರಿಯನ್ಸ್ ಎಲ್ಲ ಈ ತರ ಸಾಂಬಾರ್ ಮಾಡ್ತಾರೆ. ಮೈಸೂರ್ ಬೆಂಗಳೂರ್ ಕಡೆ ಕಾಯಿ ಎಲ್ಲ ರುಬ್ಬಿ ಈ ತರ ಸಾಂಬಾರ್ ಮಾಡೋದು ತುಂಬಾ ಕಡಿಮೆ ಅಂತ ನನಗನ್ಸುತ್ತೆ. ನಮ್ ಕಡೆ ಈ ತರ ಮಾಡ್ತೀವಿ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಮತ್ತೊಮ್ಮೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.